Hubballi Dharwad ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವಂಥ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರ್ಹದ್ನಲ್ಲಿ ಇರುವಂಥ ತೋಳನ್ಕೆರೆ ಏರಿಯಾದಲ್ಲಿ ನಿನ್ನೆ ಒಂದು ಘಟನೆ ನಡೆದಿದೆ. ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ ಸುಮಾರಲ್ಲಿ ಅಲ್ಲಿ ಅರವಿಂದ್ ಚವಾನ್ ಅನ್ನುವಂಥ ವ್ಯಕ್ತಿ ನಮ್ಮ ಗೋಕುಲ್ ರೋಡ್ ಪೊಲೀಸ್ ಸ್ಟೇಷನ್ನಲ್ಲಿ ನೀಡುವಂಥ ಕಂಪ್ಲೇಂಟಲ್ಲಿ ತಮ್ಮ ಆಫೀಸಲ್ಲಿ ತಮ್ಮ ತಮ್ಮ ಆಗಿರುವಂಥ ಮೋಹನ್ ಚವಾಣ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಏಕಾಏಕಿ ಆಫೀಸ್ಗೆ ನುಗ್ಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ, ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಮತ್ತು ಕೊಲೆ ಪ್ರಯತ್ನ ಮಾಡಿ ಮೋಹನ್ ಚೌಹಾಣ್ ಅನ್ನೋ ವ್ಯಕ್ತಿಯನ್ನು ತಮ್ಮ ಫೋರ್ ವೀಲರಲ್ಲಿ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದು ಕಂಪ್ಲೇಂಟನ್ನು ಕೊಡ್ತಾರೆ. ಇಮಿಡಿಯೇಟಾಗಿ ನಮ್ಮ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿದ್ದಂಥ ಅಧಿಕಾರಿ ಸಿಬ್ಬಂದಿಗಳು, ಮುಖ್ಯವಾಗಿ ಕ್ರೈಮ್ ಸಿಬ್ಬಂದಿಗಳು ಆ ವಾಹನದ ಡೀಟೇಲ್ಸು ಏನು ಲಭ್ಯ ಇತ್ತು ಮತ್ತು ಆರೋಪಿಗಳ ಬಗ್ಗೆ ಸ್ವಲ್ಪ ಮಾಹಿತಿ ಇವ್ರಿಗಿರುತ್ತೆ. ಹಾಗಾಗಿ ಆರೋಪಿಗಳ ಬಗ್ಗೆ ಇದ್ದಂಥ ಮಾಹಿತಿ ಮೇರೆಗೆ ವಾಹನ ಮತ್ತು ಆರೋಪಿಯನ್ನು ಅದ್ರ ಜೊತೆಗೆ ಯಾರು ಅಪಹರಣಕ್ಕೊಳಗಾಗಿದ್ದ ಆ ವ್ಯಕ್ತಿಯನ್ನು ರೆಸ್ಕ್ಯೂ ಮಾಡಲಿಕ್ಕೆ ಇಮಿಡಿಯೇಟಾಗಿ ನಮ್ಮ ವೈರ್ಲೆಸ್ ಕಂಟ್ರೋಲ್ ರೂಮ್ಗೆ ಧಾರವಾಡ ಜಿಲ್ಲೆ, ಬೆಳಗಾಂ ಜಿಲ್ಲೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಅಧಿಕಾರಿಗಳು ಕೂಡ ಆ ವಾಹನವನ್ನು ಚೇಸ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಏರ್ಪೋರ್ಟ್ ಮುಂಭಾಗದಲ್ಲಿ ಈ ತಾರಿಹಾಳ್ ಬ್ರಿಡ್ಜ್ ಏನಿದೆ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಅಡ್ಡ ಹಾಕ್ದಂಥ ಸಂದರ್ಭದಲ್ಲಿ ಆ ಸಿಬ್ಬಂದಿಗಳ ಮೇಲೆ ಕೂಡ ಯಾವುದೇ ಕಾರಣಕ್ಕೂ ಅವರು ವಾಹನವನ್ನು ನಿಲ್ಲಿಸದೆ ಏಕಾಏಕಿ ಹಾಯಿಸ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಿದ್ದಾರೆ. ಅದು ಮುಂದುವರೆದು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂಥ ಒಂದು ಹೋಟೆಲ್ ಸಮೀಪದಲ್ಲಿ ಇರುವಂಥ ರಸ್ತೆಯಲ್ಲಿ ಕೂಡ ಅಡ್ಡ ಹಾಕಲಿಕ್ಕೆ ಧಾರವಾಡ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿ ಎಸ್ ಐ ಸೇರಿದಂತೆ ಅವರ ಸಿಬ್ಬಂದಿ ಮತ್ತು ನಮ್ಮ ಸಿಬ್ಬಂದಿ ಅಡ್ಡ ಹಾಕಲಾಗಿ ಪ್ರಕರಣದ ಮೊದಲನೇ ಆರೋಪಿ ಏನಿದ್ದಾನೆ ಬಸಪ್ಪ ದಳವಾಯಿ ಅಂತ, ಅವನು ಮತ್ತು ಅವನ ಜೊತೆ ಕೆಲ ವ್ಯಕ್ತಿಗಳು ಸಿಕ್ಕಿದ್ದಾರೆ. ನಂತರ ಬೆಲ್ಗಾಂ ಜಿಲ್ಲೆಯ ಒಂದು ಭಾಗದಲ್ಲಿ ಯಾರು ಅಪಹರಣಕ್ಕೊಳಗಾಗಿದ್ದ ಮೋಹನ್ ಚೌಹಾಣ್ ಈ ವ್ಯಕ್ತಿಯನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರೆಸ್ಕ್ಯೂ ಮಾಡಿದ್ದಾರೆ. ಒಟ್ಟು ಈ ಪ್ರಕರಣದಲ್ಲಿ ಹತ್ತು ಜನರನ್ನು ದಸ್ತಗಿರಿ ಮಾಡಲಾಗಿದೆ. ಅವರ ಹೆಸರುಗಳು ಬಸಪ್ಪ ದಳವಾಯಿ, ಕೃಷ್ಣಪ್ಪ ಬಡಿಗೇರ್, ಮಜೀದ್ ಸಾಬ್ ನದಾಫ್, ರುದ್ರಪ್ಪ ಭಜಂತ್ರಿ, ಶಂಕರ್ ಹಿರೇಮೇತ್ರಿ, ನಜೀರ್ ಮಕಾಂದಾರ್, ಹನುಮಂತ ಕಲ್ಕುಡ್ರ, ಚನ್ನಪ್ಪ ಮನವಡ್ಡರ್, ಶೇಖಪ್ಪ ಕಲ್ವಡ್ಡರ್ ಮತ್ತು ಭೀಮಪ್ಪ ಕಲ್ವಡ್ಡರ್ ಅಂತ ಒಟ್ಟು ಈಗಾಗಲೇ ಹತ್ತು ಜನರನ್ನ ವಶಕ್ಕೆ ತಗೊಂಡಿದ್ದಾರೆ. ಇದರಲ್ಲಿರುವಂಥ ಮೊದಲನೇ ಆರೋಪಿ ಏನಿದ್ದಾನೆ, ಈತ ಸಬ್ ಕಾಂಟ್ರಾಕ್ಟ್ ಮಾಡುವಂಥ ವ್ಯಕ್ತಿ. ಸುಮಾರು ಮೂರ್ನಾಲ್ಕು ವರ್ಷಗಳ ಹಿಂದೆ ನಮ್ಮ ಅಶೋಕ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂಥ ಸಬ್ ಜೈಲಲ್ಲಿ ಬ್ಯಾರಕ್ಸನ್ನು ಕಟ್ಟುವಂಥ ಕೆಲಸವನ್ನು ಈ ಅರವಿಂದ್ ಚೌಹಾಣ್ ಮತ್ತು ಮೋಹನ್ ಚೌಹಾಣ್ ಇವರಿಗೆ ಅಲಾಟ್ ಆಗಿರುತ್ತೆ. ಅದನ್ನು ಸಬ್ ಕಾಂಟ್ರಾಕ್ಟು ಇವನು ಬಸಪ್ಪ ದಳವಾಯಿ ಏನಿದ್ದಾನೆ ಅವನಿಗೆ ನೀಡಲಾಗಿರುತ್ತೆ. ಆ ಸಂದರ್ಭದಲ್ಲಿ ಸುಮಾರು ತೊಂಬತ್ತು ಲಕ್ಷದಷ್ಟು ಹಣದ್ದು ಟ್ರಾನ್ಸಾಕ್ಷನ್ ಆಗಿದೆ. ಅದರಲ್ಲಿ ಈತ ಅರ್ಧಂಬರ್ಧ ಕೆಲಸ ಮಾಡಿದ್ರ ಹಿನ್ನೆಲೆಯಲ್ಲಿ ಅವನು ಕೆಲಸ ಮಾಡಿರೋದಕ್ಕಿಂತ ಇನ್ನೂ ಹೆಚ್ಚಿಗೆ ಹಣವನ್ನೇ ನಾವು ಕೊಟ್ಟಿದ್ದೀವಿ. ಅಷ್ಟಾಗೂ ಕೂಡ ಕಳೆದ ಎರಡು ಮೂರು ವರ್ಷದಿಂದ ನಮಗೆ ಪೀಡಿಸ್ತಾ ಇದ್ದ. ಈ ಹಿಂದೆ ಒಮ್ಮೆ ಅಪಹರಣಕ್ಕೆ ಪ್ರಯತ್ನ ಕೂಡ ಮಾಡಿದ್ದ. ಆ ಸಂದರ್ಭದಲ್ಲಿ ಪಂಚಾಯಿತಿ ಮಾಡಿ ನಾವು ವ್ಯವಹಾರ ಮುಗಿಸ್ಕೊಂಡಿದ್ವಿ. ಅಷ್ಟಾಗಿಯೂ ಕೂಡ ಈ ಒಂದು ಘಟನೆ ನಡೆದಿದೆ. ಈ ರೀತಿ ಅಪಹರಣ ಮಾಡಿದ್ದಾನೆ ಅನ್ನುವಂಥದ್ದು ನಮ್ಮ ಕಂಪ್ಲೇಂಟ್ ಹೇಳುವಂಥದ್ದು. ಈ ಇತರೆ ಆರೋಪಿಗಳೇನಿದ್ದಾರೆ, ಇವರು ಇವನ ಹತ್ರ ಲೇಬರ್ ಕಾಂಟ್ರಾಕ್ಟ್ ಕೆಲಸ ಮಾಡುವಂಥ ವ್ಯಕ್ತಿಗಳು, ಲೇಬರ್ ಸಪ್ಲೈ ಮಾಡುವಂಥದ್ದು, ಸೆಂಟ್ರಿಂಗ್ ಕೆಲಸ ಮಾಡುವಂಥದ್ದು, ಅದೇ ರೀತಿ ಮಟೀರಿಯಲ್ ಸಪ್ಲೈ ಮಾಡುವಂಥದ್ದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇವನಿಗೆ ಸಪೋರ್ಟ್ ಮಾಡುವಂಥವ್ರು. ನಿರಂತರವಾಗಿ ಇವರು ತಮ್ಮ ಕೆಲಸ ಮಾಡಿರೋ ಹಣ ಏನು ಕೊಡಬೇಕು ಅಂತಂದಾಗ ಇಲ್ಲಿ ಮೋಹನ್ ಚೌಹಾಣ್ ಅವರು ಇಷ್ಟು ಹಣ ಕೊಡಬೇಕು, ಅವ್ರು ಕೊಟ್ಟಾಗ ಕೊಡ್ತೀನಿ ಅಂತಂದೇ ನಿರಂತರವಾಗಿ ಹೇಳ್ತಾ ಬರ್ತಿರ್ತಾನೆ. ಮತ್ತು ಎಲ್ಲರದು ಕಡೆಯಿಂದ ಹಣದ ಒತ್ತಡ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಅವನು ಅವರೆಲ್ಲರೂ ಸೇರಿಕೊಂಡು ಅವನ್ನ ಎತ್ತಾಕೊಂಬಂದು ಬಿಡೋಣ, ಎತ್ತಾಕೊಂಬಂದು ಹಣ ಕೊಟ್ಟರೆ ವಾಪಸ್ ಬಿಡೋಣ ಅನ್ನುವಂಥ ನಿರ್ಣಯವನ್ನು ಬೆಳಗಾವಿ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಮಾಡಿ ನಂತರ ಇಲ್ಲಿ ಬಂದು ಈ ಒಂದು ಇನ್ಸಿಡೆಂಟನ್ನು ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಇನ್ನೂ ಸುಮಾರು ಹತ್ತಕ್ಕೂ ಹೆಚ್ಚು ಆರೋಪಿಗಳು ನಮಗೆ ಬೇಕಾಗಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಯಾರು ಈ ಬಸಪ್ಪ ದಳವಾಯಿ ಇದ್ದಾನೆ, ಅವನ ಜೊತೆ ಇದ್ದಂಥವ್ರು, ಅವನ ಕುಟುಂಬ ಸದಸ್ಯರು ಮತ್ತು ಅವನ ಜೊತೆ ನಿಕಟ ಸಂಪರ್ಕದಲ್ಲಿದ್ದವ್ರು ಯಾರು ಈ ಒಂದು ಅಪಹರಣದ ಒಂದು ಕೃತ್ಯವನ್ನು ಎಸಗಲಿಕ್ಕೆ ಕಾನ್ಸ್ಪಿರಸಿ ಮಾಡಿದರು ಅವರೂ ಸೇರಿದಂತೆ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ ಬೇರೆ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಲಿಕ್ಕೆ ನಮ್ಮ ತಂಡ ಈಗಾಗಲೇ ಕೆಲಸ ಮಾಡ್ತಾ ಇದೆ. ಆದಷ್ಟು ಬೇಗ ಉಳಿದ ಆರೋಪಿಗಳನ್ನು ಕೂಡ ಕೆಲಸ ಮಾ ದಸ್ತಗಿರಿ ಮಾಡುವಂಥ ಕೆಲಸ ಮಾಡಲಾಗುತ್ತೆ.
ಎಲ್ಲಿ ಎಲ್ಲಿ ಅರೆಸ್ಟ್ ಮಾಡಿದ್ರು ಸರ್?
ಈಗ ಈಗ ದಸ್ತಗಿರಿ ಆಗಿರುವಂಥ ಆರೋಪಿ, ಪ್ರಮುಖ ಆರೋಪಿ ಬಸಪ್ಪ ದಳವಾಯಿ ಏನಿದ್ದಾನೆ, ಅವನು ಧಾರವಾಡ ಗ್ರಾಮಾಂತರ ಪೊಲೀಸ್ ಠಾಣೆಯ K C park K C park ಹತ್ರ ಅವನ ವಾಹನವನ್ನು ಇಂಟರ್ಸೆಪ್ಟ್ ಮಾಡಿ ನಮ್ಮ Hubli Dharwad Gokul road police station ಅವರು ಮತ್ತು ಧಾರವಾಡ ಗ್ರಾಮಾಂತರ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿಗಳು ಪ್ರಮುಖ ಆರೋಪಿ, ಮೊದಲನೇ ಆರೋಪಿ ಮತ್ತು ಅವನ ಜೊತೆ ಕೆಲವು ಆರೋಪಿಗಳನ್ನು ಅಲ್ಲೇ ಅರೆಸ್ಟ್ ಮಾಡಿದ್ದಾರೆ. ನಂತರ ಕೆಲವರು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಲ್ಲೇ ನಿಯರ್ ಬೈ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಮತ್ತು ವಿಕ್ಟಿಮ್ ಏನಿದ್ದಾನೆ ಮೋಹನ್ ಚೌಹಾಣ್ ಏನಿದ್ದಾನೆ, ಇವನ್ನ ಬೈಲ್ಹೊಂಗಲ್ ತಾಲೂಕಾ ಮುರುಗೋಡ ಅನ್ನುವಂಥ ಒಂದು ಊರಿನ ಹತ್ರದಲ್ಲಿ ಅವನ್ನ ರೆಸ್ಕ್ಯೂ ಮಾಡಲಾಗಿದೆ. ಈ ವಾಹನದ ಒಂದು ಲೊಕೇಶನನ್ನು ನಾವು ಟ್ಯಾಕಲ್ ಮಾಡಿಕೊಂಡು ಮತ್ತು ಅದರ ಜೊತೆ ಯಾರು ಬೇರೆ ಸಂಪರ್ಕದಲ್ಲಿದ್ದರೂ ಅವ್ರದ್ದೆಲ್ಲ ಟೆಕ್ನಿಕಲ್ ಇನ್ಪುಟ್ಸ್ ಮೇಲೆ ಚೇಸ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಬೈಲ್ಹೊಂಗಲ್ ಹತ್ರದ ಮುರುಗೋಡು ಊರಿನ ಹತ್ರ ಈ ವಿಕ್ಟಿಮ್ನ ರೆಸ್ಕ್ಯೂ ಮಾಡಲಾಗಿದೆ.
ಎಷ್ಟು ಗಂಟೆ ಆಯ್ತು ಸರ್?
ಉಳಿದ ಆರೋಪಿಗಳನ್ನು ಕೂಡ ಆದಷ್ಟು ಬೇಗ ಅರೆಸ್ಟ್ ಮಾಡಲಾಗಿದೆ.
ಸರ್, ರಾತ್ರಿ ಅಲ್ಲಿ ಅವ್ನಿಗೆ ಏನಾದ್ರು ಕಿರುಕುಳ ಕೊಟ್ಟಂತದ್ದು ಏನಾದ್ರು ಆಗಿದೆ ಸರ್?
ಎಷ್ಟು ಗಂಟೆಗೆ ಸರ್ ಇದಾಗಿದೆ? ಯಾವುದು
ಈ ಮೋಹನ್ ಚವ್ಹಾಣ್ಗೆ ಮುರುಗೋಡಿ ಕರ್ಕೊಂಡು ಹೋಗಿದ್ರು, ಅಲ್ಲಿ ಏನಾದ್ರು ಅವ್ನಿಗೆ ಹಲ್ಲೆ ಮಾಡುವಂಥದ್ದು ಏನಾದ್ರು?
ಅದೆಲ್ಲ ಇನ್ನೂ ನಿರಂತರವಾಗಿ ಇನ್ನೂ ತನಿಖೆಯನ್ನು ಮಾಡಬೇಕಾಗಿದೆ. ಯಾಕಂದರೆ ಆ ವ್ಯಕ್ತಿಗೆ ಸ್ವಲ್ಪ ಇಲ್ಲಿ ಹೆಡ್ ಇಂಜುರಿ ಆಗಿರುವಂಥದ್ದು, ಅದರಿಂದ ಬ್ಲಡ್ ಕೂಡ ಬಂದಿರುವಂಥದ್ದು, ಶರ್ಟ್ ಮೇಲೆ ಬ್ಲಡ್ ಬಿದ್ದಿರುವಂಥದ್ದೆಲ್ಲ ಆಗಿದೆ. ಹಂಗಾಗಿ ಯಾವ ಒಂದು ಕಾರಣಕ್ಕೆ ಈ ಒಂದು ಕೃತ್ಯ ನಡೆದಿದೆ
ಮೋಹನ್ ಚವ್ಹಾಣ್ಗೆ ಕೊಲೆ ಬೆದರಿಕೆ ಏನಾದ್ರು ಹಾಕಿದ್ರು?
ಅಲ್ಲೇನಾದ್ರು ಅಲ್ಲಿ ಹೋಗಿ ಎದುರಿಸಿದ್ರು ಆ ಥರ ಏನಾದ್ರು?
ಅಲ್ಲ, ಇವಾಗ ಇವರು ಎನ್ ರೂಟ್ ಹೋಗ್ಬೇಕಾದ್ರೆ ಅವ್ರು ಸಂಬಂಧಪಟ್ಟವ್ರು ಯಾರಿದ್ದಾರೆ ಅವ್ರಿಗೆಲ್ಲ ಮಾತಾಡಿದ್ದಾರೆ. ಮಾತಾಡ್ಬಿಟ್ಟು ಇಷ್ಟು ದುಡ್ಡು ಕೊಡಬೇಕಾಗಿದೆ, ಎಂಬತ್ತೈದು ಲಕ್ಷಕ್ಕಿಂತ ಜಾಸ್ತಿ ಕೊಟ್ಟರೆ ಸರಿ, ಇಲ್ಲಾಂದರೆ ನಿಮ್ಮ ಮೋಹನ್ ಚೌಹಾಣ್ ಜೀವಂತ ಉಳಿಸಲ್ಲ ಅಂತೆಲ್ಲ ಥ್ರೆಟನ್ ಮಾಡಿ ಅವರು ಕುಟುಂಬ ಸದಸ್ಯರಿಗೆಲ್ಲ ಕರೆ ಮಾಡಿದ್ದಾರೆ. ಅದ್ರ ಜೊತೆಗೆ ಅವ್ರು ಮೋಹನ್ ಚೌಹಾಣ್ ಕಡೆಯಿಂದನೂ ಕೂಡ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಕರೆಯನ್ನು ಮಾಡಿಸಿದ್ದಾರೆ, ಈ ಥರ ಎಲ್ಲ ದುಡ್ಡು ಅರೇಂಜ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಇವ್ರು ನಮಗೆ ಬಿಡೋದಿಲ್ಲ ಅಂತ ಬೆದರಿಕೆ ಮಾ ಹಾಕ್ತಾ ಇದ್ದಾರೆ ಅಂತ. ಮತ್ತು ಹಲ್ಲೆ ಕೂಡ ಮಾಡಿದ್ದಾರೆ. ಒಟ್ಟು ನಾವು ಮೂರು ಪ್ರಕರಣಗಳನ್ನು ಈ ಒಂದು ಕೃತ್ಯದಲ್ಲಿ ದಾಖಲಿಸ್ಕೊಂಡಿದ್ದೀವಿ. ಒಂದು ಕೃತ್ಯ ನಡೆದ ಸ್ಥಳ ಏನಿದೆ ಅಲ್ಲಿ, ಎರಡನೇದು ನಮ್ಮ ಏರ್ಪೋರ್ಟ್ ಮುಂಭಾಗದಲ್ಲಿ ನಮ್ಮ ಸಿಬ್ಬಂದಿ ತಡೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅಲ್ಲಿ ಗಾಡಿಯನ್ನು ಮೈಮೇಲೆ ಹತ್ತಿಸ್ಕೊಂಡು ಹೋಗೋ ರೀತಿಯಲ್ಲಿ ಹೋಗಿದ್ದಂಥದ್ದು. ಮತ್ತು ಈ ಆರೋಪಿ, ಪ್ರಮುಖ ಆರೋಪಿ ಬಸಪ್ಪ ದಳವಾಯಿ ಸೇರಿದಂತೆ ಇತರೆ ಆರೋಪಿಗಳನ್ನು ವಶಕ್ಕೆ ತಗೊಳ್ಳುವಂಥ ಸಂದರ್ಭದಲ್ಲಿ ಧಾರವಾಡ ಗ್ರಾಮೀಣ ಪೊಲೀಸರ ಮೇಲೆ, ಅಲ್ಲಿದ್ದಂಥ ನಮ್ಮ ಸಿಬ್ಬಂದಿಗಳ ಮೇಲೆ ಕೂಡ ಹಲ್ಲೆ ಮಾಡಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ ಹಿನ್ನೆಲೆಯಲ್ಲಿ ಒಟ್ಟು ಮೂರು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡಲಾಗಿದೆ. ಈ ಬಸಪ್ಪ ದಳವಾಯಿ ಮೇಲೆ ಇನ್ನು ಇತರೆ ಪೊಲೀಸ್ ಠಾಣೆ ಠಾಣೆಗಳಲ್ಲಿ ಒಂದು ಮೂರ್ನಾಲ್ಕು ಕೇಸ್ ಇದೆ ಅನ್ನೋಂಥದ್ದು ನಮಗೆ ಸದ್ಯಕ್ಕೆ ತಿಳಿದು ಬಂದಿದೆ. ಅದು ಯಾವ್ಯಾವ ಸ್ಟೇಷನಲ್ಲಿ ದಾಖಲಾಗಿದೆ ಅನ್ನೋಂಥದ್ದು ಇನ್ನೂ ಪತ್ತೆ ಮಾಡಬೇಕಾಗಿದೆ.
ಮತ್ತು ಹಣಕಾಸು
ಅದ್ರ ಜೊತೆಗೆ ಇತರೆ ಆರೋಪಿಗಳು ಅವ್ರ ಮೇಲೆ ಯಾವ ಪ್ರಕರಣ ದಾಖಲಾಗಿದೆ, ಅವರೇನಾದರೂ ಈ ಥರ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋಂಥದ್ದು ಕೂಡ ಪತ್ತೆ ಮಾಡಬೇಕಾಗಿದೆ.
ಹಣಕಾಸಿನ ವ್ಯವಹಾರ ಬಿಟ್ಟು ಬೇರೆ ಏನಾದ್ರು ಇದೆಯಾ ಅಂತ?
ಯಾವುದು
ಹಣಕಾಸಿನ ವ್ಯವಹಾರ ಬಿಟ್ಟು ಮತ್ತೆ ಬೇರೆ ಏನಾದ್ರು ರೀಸನ್ ಇದೆಯಾ?
ಸದ್ಯಕ್ಕೆ ನಮಗೆ ಇಲ್ಲಿವರೆಗೂ ಕಂಪ್ಲೇನೆಂಟು ಹೇಳಿರುವಂಥದ್ದು ಮತ್ತು ವಿಕ್ಟಿಮ್ ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು, ಆಮೇಲೆ ಅಕ್ಯೂಸ್ಡ್ ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಮತ್ತು ಅವರ ಇಂಟ್ರಾಗೇಷನಲ್ಲಿ, ಅದ್ರ ಜೊತೆಗೆ ಅವರ ಒಂದು ಟೆಕ್ನಿಕಲ್ ಅನಾಲಿಸಿಸಲ್ಲಿ ಫೈನಾನ್ಷಿಯಲ್ ಆಸ್ಪೆಕ್ಟ್ ಏನಿದೆ, ಇವರ ಹಣಕಾಸಿನ ವ್ಯವಹಾರ ಏನಿದೆ ಅದೇ ಪ್ರಮುಖ ಕಾರಣ ಅನ್ನೋಂಥ ತಿಳಿದು ಬಂದಿದೆ. ಇನ್ನು ಹೆಚ್ಚುವರಿ ಯಾವ ಕಾರಣಕ್ಕೆ ಏನಾದರೂ ಆಗಿದ್ದರೆ ಅದನ್ನು ಕೂಡ ನಮ್ಮ ತನಿಖೆಯಲ್ಲಿ ಪತ್ತೆ ಮಾಡಲಾಗುತ್ತೆ.
ಚವ್ಹಾಣ್ ಈಗಾಗಲೇ ಹಣಕಾಸು ಅಪಹರಣ ಆಗಿದ್ರು ಅಂತ ಇದೇ ಹಣಕಾಸು ವಿಷಯ ಸಂಬಂಧಪಟ್ಟಂಗೆ ಮೊದಲೇ ಒಂದು ಪ್ರಕರಣ ಕೊಟ್ಟಿದ್ರು, ನಿಮಗೆ ದೂರು ಕೊಟ್ಟಿದ್ರು.
ಈಗ ಅರವಿಂದ್ ಚೌಹಾಣ್ ಏನಿದ್ದಾರೆ ಅವ್ರ ಬ್ರದರ್, ಅವ್ರ ಜೊತೆ ನಾನು ನಿನ್ನೆ ಮಾತಾಡಿದೆ. ನಾನು ವಿಕ್ಟಿಮ್ ಜೊತೆ ಮಾತಾಡೋಕ್ಕಾಗಿಲ್ಲ ಇನ್ನು. ಅವರು ಹೇಳಿದಂಥ ಸಂದರ್ಭದಲ್ಲಿ ಒಂದೂವರೆ ಎರಡು ವರ್ಷದ ಕೆಳಗೆ ಒಂದು ಇದೇ ಥರ ಇನ್ಸಿಡೆಂಟ್ ಆಗಿತ್ತು. ಆ ಇನ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಅವರು ಇದೇ ಥರ ಅಪಹರಣ ಮಾಡ್ಕೊಂಡು ಹೋಗಿದ್ರು. ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಮುಖಂಡರೆಲ್ಲ ಸೇರಿಕೊಂಡು ಮತ್ತು ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ಈ ವ್ಯವಹಾರ ಇಲ್ಲಿ ಮುಗಿಬೇಕು, ಈ ಥರ ಎಲ್ಲ ಘಟನೆಗಳಾಗಬಾರ್ದು ಅಂತಂದು, ಮತ್ತು ವ್ಯವಹಾರದಲ್ಲಿದ್ದಂಥ ಸಂದರ್ಭದಲ್ಲಿ ಹಲವಾರು ಕಡೆ ಓಡಾಡಬೇಕಾಗುತ್ತೆ, ಓಡಾಡಿದಂಥ ಸಂದರ್ಭದಲ್ಲಿ ದ್ವೇಷ ಒಳ್ಳೇದಲ್ಲ ಅನ್ನೋ ಕಾರಣಕ್ಕೆ ನಾವು ಫಿರ್ಯಾದಿ ನೀಡಿರಲಿಲ್ಲ ಅನ್ನುವಂಥದ್ದು ಹೇಳಿದ್ದಾರೆ. ಸೊ ಇವಾಗ ಅದನ್ನು ಯಾವತ್ತಾಗಿತ್ತು, ಏನಾಗಿತ್ತು, ಮತ್ತು ಪ್ಲೇಸ್ ಆಫ್ ಅಫೆನ್ಸ್ ಯಾವುದಾಗಿತ್ತು ಅನ್ನೋದೆಲ್ಲ ಪರಿಶೀಲನೆ ಮಾಡಿ ಅದು ಅವಕಾಶ ಇದ್ದರೆ, ಅಗತ್ಯ ಬಿದ್ದರೆ ಆ ಒಂದು ಪ್ರತ್ಯೇಕ ಪ್ರಕರಣವನ್ನು ಕೂಡ ಈಗ ದಾಖಲು ಮಾಡ್ಕೊಳ್ಳಿ.
ಸರ್
ಸರ್, ಇವರು ರೆಸ್ಕ್ಯೂ ಮಾಡಿದ್ದು ಎಷ್ಟು ಗಂಟೆಗೆ?
ಎಕ್ಸಾಕ್ಟ್ಲಿ ನಿನ್ನೆ ಲೇಟ್ ಈವ್ನಿಂಗ್ ಒಂದು ರೆಸ್ಕ್ಯೂ ಆಗಿದೆ.
ಸರ್ ಬಸಪ್ಪನ ಅರೆಸ್ಟ್ ಮಾಡುವಾಗ ಓಪನ್ ಫೈರ್ ಮಾಡಿದ ಅಂತ, ಓಪನ್ ಫೈರ್ ಮಾಡಿ ಅರೆಸ್ಟ್ ಮಾಡಿದಾರೆ ಅಂತ.
ಇಲ್ಲ, ಆ ಥರದ್ದೇನು ಕಂಡು ಬಂದಿಲ್ಲ.
ತಾನೇನೋ ಬಾಟ್ಲಿ ಏನೋ ತಗೊಂಡ್.
ತಲೆಗೆ ಹೊಡ್ಕೊಂಡ, ಕೈ ಹೊಡ್ಕೊಂಡ ಅಂತ ಸರ್.
ಈಗ ಆರೋಪಿ ಭಾಳಷ್ಟು ಡ್ರಾಮ್ಯಾಟಿಕ್ಸ್ ಮಾಡಿದ್ದನ್ನು ನಾನು ಧಾರವಾಡ ಹಾಸ್ಪಿಟ್ಲಲ್ಲಿ ಹೋದಂಥ ಸಂದರ್ಭದಲ್ಲಿ ಗಮನಿಸಿದ್ದೀನಿ. ಭಾಳಷ್ಟು ನಾಟಕ ಮಾಡುವಂಥದ್ದು ಮತ್ತು ಸುಳ್ಳು ಆರೋಪಗಳನ್ನು ಮಾಡುವಂಥದ್ದು, ಮತ್ತು ಅವನೇ ಒಂದು ವಶಕ್ಕೆ ತೊಗೊಳ್ಳೋಂಥ ಸಂದರ್ಭದಲ್ಲಿ ತುಂಬ ಕ್ರಿಟಿಕಲ್ ಇದೆ ಅನ್ನೋ ಟೈಪು ಶೋ ಮಾಡಲಿಕ್ಕೆ ಒಂದು ಬಾಟ್ಲಿಯನ್ನು ತೊಗೊಂಡು ಹಣೆಗೆ ಹೊಡ್ಕೊಂಡಿದ್ದಾನೆ. ಆಮೇಲೆ ನನಗೆ ಇಂಟರ್ನ್ ಯಾರೋ ಕಿಡ್ನ್ಯಾಪ್ ಮಾಡ್ಲಿಕ್ಕೆ ಬಂದಿದ್ದರು, ಮೋಹನ್ ಚೌಹಾಣ್ ಅವ್ನ ಕಡೆಯವರೆಲ್ಲ ಸೇರಿಕೊಂಡು ನನ್ನೇ ಕಿಡ್ನ್ಯಾಪ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಮತ್ತು ಇಲ್ಲಿ ಜೊತೆಯಲ್ಲಿರೋರು ಅಂಥವ್ರು ಯಾರೂ ನಮ್ಮ ಕಡೆಯವರಲ್ಲ, ನಾನೇ ಅಪಹರಣಕ್ಕೊಳಗಾಗಿದ್ದೀನಿ ಅನ್ನೋ ರೀತಿ ಇನಿಷಿಯಲಿ ಅಲ್ಲಿ ಪೋಸ್ಟ್ ಕೊಟ್ಟಿದ್ದಾನೆ. ಅವನೇ ವಿಕ್ಟಿಮು, ಇದ್ದಂಥವರೆಲ್ಲ ಅಕ್ಯೂಸ್ಡ್ ಅನ್ನೋ ರೀತಿ ಕೂಡ ಅಲ್ಲೆಲ್ಲ ಸ್ವಲ್ಪ ಡ್ರಾಮಾ ನಡೆದಿದೆ. ನಂತರದಲ್ಲಿ ನಮಗೆ C C T V footage ಭಾಳ ಸ್ಪಷ್ಟವಾಗಿ ಈ ಸಂಪೂರ್ಣ ಘಟನೆ ಬಗ್ಗೆ ತಿಳಿದು ಬಂದ ಮೇಲೆ ಯಾರು ಆರೋಪಿಗಳು ಅನ್ನೋಂಥ ಒಂದು ಸ್ಪಷ್ಟತೆ ಸಿಕ್ಕಿದೆ. ಅದ್ರ ಜೊತೆಗೆ ಹಾಸ್ಪಿಟ್ಲೈಸ್ ಆದಂಥ ಸಂದರ್ಭದಲ್ಲೂ ಕೂಡ ಅವನು ಹಾಸ್ಪಿಟ್ಲಲ್ಲೂ ಕೂಡ ಸ್ವಲ್ಪ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದಾನೆ. ಹಾಸ್ಪಿಟ್ಲಲ್ಲೂ ಕೂಡ ನಮ್ಮ ಪೊಲೀಸರ ವಶದಿಂದ ತಪ್ಪಿಸ್ಕೊಂಡು ಹೋಗಲಿಕ್ಕೆ ಮತ್ತು ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ಜೊತೆ ಅನುಚಿತವಾಗಿ ವರ್ತನೆ ಮಾಡಿರುವಂಥದ್ದೆಲ್ಲ ಇದೆ. ಹಂಗಾಗಿ ಅದನ್ನು ನೋಡಿಕೊಂಡು ನಾವು ಅಗತ್ಯ ಬಿದ್ದರೆ ಅಲ್ಲಿದ್ದು ಕೂಡ ಒಂದು ಪ್ರತ್ಯೇಕ ಸೀನ್ ಆಫ್ ಅಫೆನ್ಸ್ ಅಂತ ಕನ್ಸಿಡರ್ ಮಾಡಿ ಪ್ರಕರಣ ದಾಖಲು ಮಾಡ್ತೀವಿ. Thank you.